ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಮನೆಯಲ್ಲಿ ಏನಾದ್ರೂ ವಾಸ್ತು ದೋಷಗಳಿದ್ದಾಗ ತುಂಬ ಒಂದು ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಮಕ್ಕಳು ಹೇಳಿದ ಮಾತೇ ಕೇಳ್ತಾ ಇರೋದಿಲ್ಲ. ಆಮೇಲೆ ಮನೆಯಲ್ಲಿ ಸುಮ್ಮನೆ ಸುಮ್ಮನೆ ಒಂದು ಕಲಹಗಳು, ಜಗಳಗಳು ಹೆಚ್ಚಾಗ್ತಾ ಹೋಗುವಂಥದ್ದು. ಆಮೇಲೆ ಒಂದು ಕಷ್ಟಗಳು ಅಂತ ಬಂದಾಗ ಮೇಲಿಂದ ಮೇಲೆ ಕಷ್ಟಗಳು ಹೆಚ್ಚಾಗ್ತಾ ಹೋಗೋದು. ಅದರ ಜೊತೆಲಿ ಒಂದು ಕೆಟ್ಟ ದೃಷ್ಟಿ, ನರದೃಷ್ಟಿ, ಹೀಗೆ ಏನೆಲ್ಲ ಒಂದು ದೋಷಗಳು ಹೆಚ್ಚಾಗ್ತಾ ಹೋಗುತ್ತದೆ. ಅವುಗಳ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿವತ್ತು ನಿಮಗೆ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ನೀವು ಯಾವ ದಿಕ್ಕಿನಲ್ಲಿ ಫೋಟೋವನ್ನು ಹಾಕಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆಯೇ ಮಕ್ಕಳು ಸಹ ಓದಿನಲ್ಲಿ ಚುರುಕಾಗಲು ಜೊತೆಯಲ್ಲಿ ಅವರು ಹೇಳಿದ ಮಾತನ್ನು ಕೇಳೋದಕ್ಕೋಸ್ಕರ ನೀವು ಯಾವ ರೀತಿಯ ಒಂದು ಆಂಜನೇಯ ಸ್ವಾಮಿಯ ಒಂದು ವಿಗ್ರಹವನ್ನು ಮನೇಲಿ ಇಡ್ಬೋದು ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಒಂದು ಪಂಚಮುಖಿ ಆಂಜನೇಯ ಸ್ವಾಮಿಯ ಬಗ್ಗೆ ತಿಳಿದುಕೊಳ್ಳೋಣಂತೆ. ಪಂಚಮುಖಿ ಆಂಜನೇಯ ಸ್ವಾಮಿ ಅಂತ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ 5 ಮುಖಗಳು. ಆ 5 ಮುಖಗಳು ಯಾವಪ್ಪ ಅಂತ ಅನ್ನೋದಾದ್ರೆ 5, ಒಂದು ಹಯಗ್ರೀವ, ಮತ್ತೊಂದು ನರಸಿಂಹಸ್ವಾಮಿ, ಮತ್ತೊಂದು ಆಂಜನೇಯ ಸ್ವಾಮಿಯ ಒಂದು ಗರುಡ ಮುಖ ಇರುವಂಥದ್ದು, ಮತ್ತೊಂದು ವರಹ ರೂಪದಲ್ಲಿರುವಂಥ ಮುಖ. ಈ 5 ತಲೆಗಳು ಕೂಡ ಏನಪ್ಪಾ ಅಂತಂದ್ರೆ ಒಂದೊಂದು ರೀತಿಯ ಒಂದು ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಅಂದ್ರೆ ಒಂದೊಂದು ರೀತಿಯ ಪರಿಹಾರಗಳನ್ನು ಹೆಚ್ಚು ಮಾಡುವಂತಹ ಒಂದು ಗುಣಗಳು ಹೊಂದಿವೆ. ಈಗ ಹಯಗ್ರೀವ ಅಂತಂದ ನಿಮಗೆ ನೆನಪಾಗುವಂಥದ್ದು ಕುದುರೆ. ಹೌದು, ಅದು ಹಯಗ್ರೀವ ಅಂತಂದ್ರೆ ಕುದುರೆಯ ಮುಖ ಇರೋದ್ರು. ಅದು ಏನಪ್ಪಾ ಅಂತಂದ್ರೆ ಮಕ್ಕಳಲ್ಲಿ ಒಂದು ವಿದ್ಯಾಭ್ಯಾಸದ ವೃದ್ಧಿ ಹೆಚ್ಚಾಗಲು ತುಂಬಾ ಅನುಕೂಲವಾಗುತ್ತದೆ. ಮತ್ತೊಂದು ನರಸಿಂಹಸ್ವಾಮಿ ಮುಖ. ಅದು ಏನಪ್ಪಾ ಅಂದ್ರೆ ನಮ್ಮ ಮನೆಯಲ್ಲಿ ಆಗುವಂತ ಒಂದು ಕೆಟ್ಟ ದೃಷ್ಟಿ ಏನಿರುತ್ತೋ ಅದೆಲ್ಲವನ್ನೂ ಕೂಡ ಪರಿಹಾರ ಮಾಡುವಂಥದ್ದು. ಮತ್ತೊಂದು ತುಂಬ ಮನೇಲಿ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಮಾಟ ಮಂತ್ರ ಏನಾದ್ರೂ ಒಂದು ಇದ್ದೇ ಇರುತ್ತಲ್ಲ, ಅಂಥದನ್ನೆಲ್ಲವನ್ನು ಕೂಡ ಪರಿಹಾರ ಮಾಡುವಂಥದ್ದು ನರಸಿಂಹಸ್ವಾಮಿ ಆಗಿರ್ತಾನೆ. ಮತ್ತೊಂದು ಗರುಡ ಅಂತಂದ್ರೆ ನಿಮ್ಮಲ್ಲಿ ಒಂದು ಅಭಿವೃದ್ಧಿ ಆಗಲು, ಅಂದ್ರೆ ನೀವು ಒಂದು ಏನಪ್ಪ ಅಂದ್ರೆ ಏನೇ ಕೆಲಸ ಮಾಡ್ಬೇಕು ಅನ್ಕೊಂಡ್ರು ಅಯ್ಯೋ ನಾಳೆ ಮಾಡಿದ್ರೆ ಆಯ್ತಪ್ಪ ಅಂತ ಅನ್ನುವಂಥ ಒಂದು ಸೋಂಬೇರಿತನ ಅದೆಲ್ಲವನ್ನೂ ಕೂಡ ಹೋಗಿಸುವಂಥ ಚಾಕೆ ಚಕ್ಕೆತಿರೋದು ಗರುಡನಿಗೆ. ನಂತರದ ಕೊನೆಯಲ್ಲಿ ವರಹಸ್ವಾಮಿ. ವರಹಸ್ವಾಮಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇದು ಒಂದು ಭೂಮಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಅದು ನಿಮ್ಗೇನು ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಭೂಮಿ ತಾಯಿಯನ್ನು ತನ್ನ ಕೋರೆ ಹಲ್ಲಿನಿಂದ ಹಿಡಿದುಕೊಂಡು ಸಮುದ್ರದಿಂದ ತಂದುಕೊಂಡು ಬಂದಂತ ಮಹಾಸ್ವಾಮಿ ಆಗಿರುವಂಥದ್ದು ಅಂತೇಳಿ ಅಂತಾರೆ. ಆದ್ರೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ ನೀವು ಏನೇ ಒಂದು ಭೂಮಿಗೆ ಸಂಬಂಧಪಟ್ಟಂತ ಇವೇನೋ ನೀವು ಸೈಟ್ ತೆಗೆದುಕೋಬೇಕು ಅನ್ಕೊಂಡಿರ್ತೀರಿ, ಅದು ನಿಮಗೆ ಹಾಕ್ತಾನೆ ಇರೋದಿಲ್ಲ. ಅಥವಾ ನೀವು ಏನೋ ಒಂದು ಹೊಲನೇ ನಿಮ್ದು ಅಂತ ಮಾಡ್ಕೋಬೇಕು ಅನ್ಕೊಂಡಿರ್ತೀರಿ, ಅದು ಯಾವುದು ಕೂಡ ಹಾಕ್ತಾ ಇರೋದಿಲ್ಲ. ಅಂತ ಒಂದು ಅಡೆತಡೆಗಳಿದ್ದಾಗ ಈ ಒಂದು ವರಹಸ್ವಾಮಿಯನ್ನು ನೀವು ಪೂಜೆ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಒಂದು ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಅದು ನೀವು ಪರಿಹಾರ ಮಾಡ್ಕೋಬೋದು. ಹೀಗೆ 5 ಪಂಚಮುಖಿ ಇರುವಂಥ ಒಂದು ನೀವು ಆಂಜನೇಯ ಸ್ವಾಮಿಯ ಫೋಟೋ ಇಡೋದ್ರಿಂದ ಮನೆಯಲ್ಲಿ ಆಗುವಂಥ ಒಂದು ನರದೃಷ್ಟಿ ಆಗಿರ್ಬೋದು, ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಎಲ್ಲವನ್ನೂ ಕೂಡ ನೀವು ಪರಿಹಾರ ಮಾಡ್ಕೋಬೋದು. ಈಗ ನಾವು ಆಂಜನೇಯ ಸ್ವಾಮಿಯನ್ನು ನಾವು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಶುಭ ಅನ್ನೋದಾದ್ರೆ ಉತ್ತರ ದಿಕ್ಕಿನ ಗೋಡೆಗೆ ಹಾಕ್ಬೇಕು. ಅಂದ್ರೆ ಉತ್ತರ ದಿಕ್ಕಿನ ಗೋಡೆಗೆ ನೀವು ಪಂಚಮುಖಿ ಆಂಜನೇಯ ಸ್ವಾಮಿ ಹಾಕಿದಾಗ ಅದು ದಕ್ಷಿಣಕ್ಕೆ ನೋಡ್ತದೆ, ಆ ಮುಖ ದಕ್ಷಿಣಕ್ಕೆ ನೋಡ್ಬೇಕು. ಆ ರೀತಿಯಾಗಿ ನೀವು ಫೋಟೋವನ್ನು ಹಾಕ್ಬೇಕಾಗುತ್ತದೆ. ವಿಗ್ರಹ ನೀವು ಅಷ್ಟೇನೆ, ವಿಗ್ರಹ ತೆಗೆದುಕೊಂಡ್ರೆ ಆದಷ್ಟು ಕುಳಿತುಕೊಂಡಿರುವಂಥ ವಿಗ್ರಹವನ್ನೇ ತೆಗೆದುಕೊಳ್ಳಿ. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ ಮಕ್ಕಳಲ್ಲಿ ಒಂದು ಓದಿನಲ್ಲಿ ಆಸಕ್ತಿ ಹೆಚ್ಚಾಗಲು, ಆಮೇಲೆ ಅವ್ರು ತುಂಬ ಭಯ ಪಡ್ತಾ ಇರ್ತಾರೆ ಕೆಲವೊಂದು ಮಕ್ಕಳು, ಆ ಒಂದು ಭಯ ಹೋಗಲಾಡಿಸಲು ಮತ್ತೆ ಮಕ್ಕಳು ನೀವು ಹೇಳಿದಂತೆ ಮಾತು ಕೇಳಲು ನೀವು ಮಕ್ಕಳ ರೂಮಿನಲ್ಲಿ ಒಂದು ಆದಷ್ಟು ಕೆಂಪು ಬಣ್ಣದ ಆಂಜನೇಯ ಸ್ವಾಮಿ ಕುಳಿತುಕೊಂಡಿರ್ಬೇಕು. ಆ ರೀತಿಯಾಗಿರುವಂಥದ್ದನ್ನು ನೀವು ತೆಗೆದುಕೊಂಡು ಬಂದು ಆ ಒಂದು ವಿಗ್ರಹವನ್ನಾಗಿರ್ಬೋದು ಅಥವಾ ಫೋಟೋವನ್ನಾಗಿರ್ಬೋದು ನೀವು ಮಕ್ಕಳ ರೂಮಿನಲ್ಲಿ ಇಡಿ. ದಿನನಿತ್ಯ ಆಂಜನೇಯ ಸ್ವಾಮಿಗೆ ನೀವು ನಮಸ್ಕಾರ ಮಾಡಿಕೊಂಡು ಒಂದು ಸ್ತೋತ್ರ ಹೇಳ್ಕೊಡಿ ಮಕ್ಕಳಿಗೆ. ಆ ಸ್ತೋತ್ರವನ್ನು ಹೇಳ್ಕೊಂಡು ಮಕ್ಕಳು ದಿನನಿತ್ಯ ಓದುವ ಒಂದು ದಿನಚರಿ ಪ್ರಾರಂಭ ಮಾಡಬೇಕು. ಹಾಗೆ ಮಲ್ಕೋಬೇಕಾದ್ರೂ ಕೂಡ ಆ ಒಂದು ಸ್ತೋತ್ರವನ್ನು ಹೇಳ್ಕೊಂಡೇ ಮಲ್ಕೋಬೇಕಾಗುತ್ತೆ. ಅದನ್ನು ನಾನು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಅದೊಂದು ಹೇಳ್ಕೊಂಡು ಆ ಮಕ್ಕಳು ಮಲ್ಕೊಂಡಾಗ ಅವ್ರಿಗೆ ಯಾವುದೇ ರೀತಿ ಒಂದು ಭಯನೂ ಆಗೋದಿಲ್ಲ. ಆಮೇಲೆ ಮಕ್ಕಳು ಕೂಡ ಅವರಲ್ಲಿ ಬದಲಾವಣೆಗಳಾಗುತ್ತೆ, ಅವರು ವಿದ್ಯಾಭ್ಯಾಸದಲ್ಲೂ ಕೂಡ ಚುರುಕಾಗ್ತಾರೆ. ನೀವು ಹೇಳಿದ ಮಾತನ್ನು ಸಹ ಕೇಳ್ತಾ ಹೋಗ್ತಾರೆ. ಹಾಗೇನೆ ಈಗ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ನೀವು ಹೊರಭಾಗದಲ್ಲಿ ಕೂಡ ಹಾಕ್ಬೋದು, ದೃಷ್ಟಿ ಹಾಕ್ಬಾರ್ದು ಅಂತೇಳಿ. ಈಗ ನಾನು ನಿಮಗೆ ವಾಸ್ತು ಲಕ್ಷ್ಮಿಯ ಒಂದು ವಾಸ್ತು ಗೃಹಲಕ್ಷ್ಮಿಯ ಒಂದು ಫೋಟೋದ ಬಗ್ಗೆ ನಿಮಗೆ ನಾನು ಮಾಹಿತಿಗಳನ್ನ ಕೊಟ್ಟಿದ್ದೆ. ಅದನ್ನ ನಾವು ಮನೆ ಒಳಗೆ ಹಾಕೊಂಡಿರ್ತೇವೆ. ಅದೇ ರೀತಿನೇ ನಾವು ಆಂಜನೇಯ ಸ್ವಾಮಿಯ ಫೋಟೋವನ್ನು ನೀವು ಹೊರಭಾಗದಲ್ಲೂ ಹಾಕ್ಬೋದು. ಅಂದ್ರೆ ದೃಷ್ಟಿ ಗಣಪತಿ ಫೋಟೋ ನೀವು ಯಾವ ರೀತಿ ಹಾಕೊಳ್ತೀರೋ ಅದೇ ರೀತಿನೇ ನೀವು ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ಫೋಟೋವನ್ನು ಸಹ ಹಾಕಿಕೊಳ್ಳಬಹುದು. ಆ ರೀತಿ ನೀವು ಹಾಕೊಳ್ಳೋದ್ರಿಂದ ಹೊರಗಿಂದ ಯಾರೇ ಬರಲಿ ಕೂಡ ಆ ದೃಷ್ಟಿ ಆ ಒಂದು ಫೋಟೋದ ಮೇಲೆ ಇದ್ದಾಗ ಆಗ ಏನಾಗುತ್ತೆ, ನಿಮ್ಮ ಮನೆಗೆ ಆಗುವಂಥ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು ಎಲ್ಲವನ್ನೂ ಕೂಡ ನಿವಾರಣೆ ಮಾಡುವ ಶಕ್ತಿ ಆ ಫೋಟೋಕ್ಕಿರುತ್ತದೆ. ಹಾಗೇನೆ ಮತ್ತೊಂದು ಮಾಹಿತಿ ಫ್ರೆಂಡ್ಸ್, ಇದು ನಾವು ತುಂಬಾನೇ ಇಂಪಾರ್ಟೆಂಟ್ ತಿಳ್ಕೊಬೇಕಾಗಿರುವಂಥದ್ದು. ಆಂಜನೇಯ ಸ್ವಾಮಿಯ ಫೋಟೋವನ್ನು ನಾವು ಎಲ್ಲೆಂದ್ರಲ್ಲ ಹಾಕೋದಕ್ಕೆ ಬರೋದಿಲ್ಲ. ನೀವು ಹಾಲ್ನಲ್ಲಿ ಹಾಕೋಬೋದು, ದೇವರ ಮನೆಯಲ್ಲಿ ಹಾಕ್ಬೋದು, ಹಾಗೆ ನೀವು ಮಕ್ಕಳ ಕೋಣೆಯಲ್ಲಿ ಹಾಕ್ಬೋದು. ಆದರೆ ಗಂಡ ಹೆಂಡತಿ ಮಲಗುವ ಕೋಣೆಯಲ್ಲಿ ನೀವು ಆಂಜನೇಯ ಸ್ವಾಮಿಯ ಫೋಟೋವನ್ನು ಹಾಕಿಕೊಳ್ಳಬಾರದು. ಹಾಗೇನೆ ಅಡುಗೆ ಮನೆಯಲ್ಲಿ ಹಾಕೊಳ್ಳೋದಾಗ್ಲಿ ಅಥವಾ ಬಾಗಿಲಿಗೆ ಅಂಟಿಸೋದಾಗ್ಲಿ ಆ ರೀತಿಯೆಲ್ಲ ನೀವು ಮಾಡೋದಕ್ಕೆ ಹೋಗಬಾರ್ದು. ತುಂಬಾನೇ ಒಂದು ಕಟ್ಟುನಿಟ್ಟಾಗಿ ನೀವು ಒಂದು ಒಳ್ಳೆ ರೀತಿಯಲ್ಲಿ ನೀವು ದೇವರ ಮನೇಲಿ ಇಟ್ಕೊಳ್ಳಿ. ಇಲ್ಲ ಅಂತಂದ್ರೆ ನೀವು ಹಾಲಿನಲ್ಲಿ ಒಂದು ಫೋಟೋ ಹಾಕೋಬಹುದು, ಇಲ್ಲ ಅಂತಂದ್ರೆ ನಿಮ್ಮ ಮಕ್ಕಳ ರೂಮಿನಲ್ಲಿ ಸಹ ಹಾಕಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಆಂಜನೇಯ ಸ್ವಾಮಿಯ ಪೂಜಾ ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತಿನ ವಿಡಿಯೋಗೆ ಆದಷ್ಟು ನಾನು ಲೈಕ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.